ಹೇಳ್ತಾರೆ ಆಯಿತಾ. ತುಂಬ ಇದರಲ್ಲಿ ಎರಡು ಕಲರ್ಸ್ ಇದೆ ನಾನು ನೋಡಿರೋದು. ಒಂದು ಚಂದ ಇದೆ ಅಲ್ವಾ, ತುಂಬ ಆಗಿದೆ ಹೂ. ಈಗ ಮಳೆಗಾಲದಲ್ಲಿ ಮಾತ್ರ ಆಗೋದು. ಇದರಲ್ಲಿ ಎರಡು ಉಂಟು, ಎಲ್ಲ ಚಂದ ಆಗ್ತದೆ ನೋಡಿ.
ಗಿಡಗಳು
ಹಾಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ಹಾಗೆಯೇ ಎಲ್ಲರೂ.
ಅದು ಇದ್ರಂಗೆ ಅಲ್ಲ, ಅದು ಹಾಗೆ
Hi friends, good morning. ಈಗ ಟೈಮ್ ಒಂದು ಒಂಬತ್ತು ಗಂಟೆ ಆಯಿತು. ಇವತ್ತು ನಾನು ನಮ್ಮ ದೊಡ್ಡಪ್ಪನ ಮನೇಲಿ ಇದ್ದೀನಿ, ಕಾನಕಿಯಲ್ಲೇ. ನಿನ್ನೆ ಸ್ಕೂಲ್ ಪ್ರೋಗ್ರಾಮ್ಸ್ ಎಲ್ಲ ಮುಗಿಸಿ ಮುಗಿಸ್ಲಿಲ್ಲಾಗಿದ್ರು ನಾವು ಅರ್ಧಕ್ಕೇ ಬಂದು ಮಲಗಿದ್ವಿ. ರಾತ್ರಿ ಒಂದು ಎರಡು ಗಂಟೆ ಎರಡೂವರೆ ಅಷ್ಟೊತ್ತಿಗೆ ನಾನು ಹಾಗೆ ನಮ್ಮ ಸುಜಾತಕ್ಕ, ಆಮೇಲೆ ಭಾವ ಮತ್ತು ದೊಡ್ಡಮ್ಮ ಎಲ್ಲರೂ ಕೂಡ ನಾನು ನಮ್ಮ ಈ ದೊಡ್ಡಪ್ಪನ ಮನೆ, ಮಾಬಲ್ ದೊಡ್ಡಪ್ಪನ ಮನೇಲೇ ಉಳಿದಿದ್ದೀನಿ. ಇವತ್ತು ಇಲ್ಲೇ ಬೆಳಗ್ಗೆಲ್ಲ ತಿಂಡಿ, ಮಧ್ಯಾಹ್ನ ಊಟ ಮಾಡಿ ಮನೆಗೆ ಹೋಗುವಂತ ಇದ್ದೀನಿ. ಇವ್ರದ್ದು ಆಚೆ ಕಡೆ ಅಂದರೆ ಹೊಳೆ ಆಚೆ, ನಮ್ಮ ಇಟ್ ನಮ್ಮನೆ ಮತ್ತು ಇಟ್ಟುಮನ ಮನೆ ಹೇಗೆ ಉಂಟು ನೋಡಿ, ಹೊಳೆ ಆಚೆ ಮತ್ತು ಹೊಳೆ ಈಚೆ ಅಂತ. ಅದೇ ರೀತಿಯೇ ಆ ಕಡೆಯಿಂದ ಬಂದರೆ ಹಾಗಿಂದನೇ ಬೈಕಲ್ಲಿ ಬರಬೇಕು, ಈ ಕಡೆ ಬರೋದಿದ್ರೆ ಈ ಕಡೆಯಿಂದನೇ ಬೈಕಲ್ಲಿ ಬರಬೇಕು, ಇಲ್ಲಾಂತಂದರೆ ನಡ್ಕೊಂಡು ಹೋಗಬೇಕಾಗ್ತದೆ. ಹಾಗಾಗಿ ನಿನ್ನೆ ನಾನು ಸ್ಕೂಲ್ ಫಂಕ್ಷನ್ಸ್ ಎಲ್ಲ ಆದಮೇಲೆ ಆ ಕಡೆ ಲೈನಲ್ಲಿ ಇರುವಂಥ ಎಲ್ಲರ ಮನೆಗೂ ಹೋಗಿ ಈ ಕಡೆ ಅಂದರೆ ಇವತ್ತು ಈ ಕಡೆ ಬಂದಿದ್ದೀನಿ. ಇಲ್ಲಿ ಎರಡು ಮನೆ ಉಂಟು ಇವತ್ತು. ಈಗ ಇಲ್ಲಿ ಚಹಾ ಕುಡ್ದಾದ್ಮೇಲೆ ಇನ್ನೊಂದು ಮನೆಗೆ ಹೋಗಿ ಆಮೇಲೆ ಬೇರೆ ಎಲ್ಲ. ಈಗ ಎಲ್ಲ ಚಹಾ ಕುಡ್ದಾಗಲಿಲ್ಲ, ನಿನ್ನೆಲ್ಲ ಗಂಟ್ಲೆಲ್ಲ ಕಿರಿಕಿರಿ ಆಗೋದಕ್ಕೆ ಶುರುವಾಗಿದೆ. ಎಂತದೇಳಿ ಸ್ಕೂಲ್ ಫಂಕ್ಷನ್ ಆಯ್ತಲ್ಲ, ಅಲ್ಲೆಲ್ಲ ಧೂಳು ಮತ್ತು ಬಜ್ಜಿ ಈ ಥರದನ್ನೆಲ್ಲ ತಿಂದು ಹಾಗೆ. ಮತ್ತು ನಮ್ಮ ದೊಡ್ಡಪ್ಪನ ಮನೆಯಲ್ಲೇ ನಿಮಗೆ ಸುಮಾರಷ್ಟೆಲ್ಲ ತೋರಿಸ್ಲಿಕ್ಕುಂಟು. ಹಾಗೆಯೇ ವಿಡಿಯೋನೆಲ್ಲ ಸ್ಕಿಪ್ ಮಾಡ್ದಂಗೆ ನೋಡಿ. ಆಯಿತಾ, ಇನ್ನೂ ರೆಡಿಯೆಲ್ಲ ಆಗಿಲ್ಲ. ನಿನ್ನೆ ಮಾಡ್ಕೊಂಡಿರುವಂಥ ಹೇರ್ ಸ್ಟೈಲ್ ಇವಾಗಲೂ ಕೂಡ ಹಾಗೆ ಇದೆ ನೋಡಿ. ಸೊ ಇದು ನನ್ನ ಹೇರ್ಸ್ಗೆ ಒಳ್ಳೆ ಸೆಟ್ ಆಗ್ತದೆ. ಒಂದೆರಡು ದಿನನಾದರೂ ಹಾಗೆ ಇರ್ತದೆ ನೋಡಿ ಫಿಕ್ಸ್ ಆಗಿ. ಸೊ ಇನ್ನು ಬನ್ನಿ ನೋಡುವ ನಮ್ಮ ದೊಡ್ಡಪ್ಪನ ಮನೆಯಲ್ಲಿ ಹೇಗೆಲ್ಲ ಉಂಟು ಅಂತ. ಅಲ್ಲಿ ನಮ್ಮ ದೊಡ್ಡಪ್ಪ ತೋಟಕ್ಕೆ ಹೋಗ್ತಾ ಇದ್ದಾರೆ ಇವಾಗ. ಹಾಗೆಯೇ ಇದು ದಾರಿ ನೋಡಿ, ಇಲ್ಲೆಲ್ಲ ಹೂವಿನ ಗಿಡಗಳುಂಟು. ಇದು ಬೈಕ್ ಬರೋ ದಾರಿ. ಹಾಗೆ ನಮ್ಮ ದೊಡ್ಡಮ್ಮ ತುಂಬ ಚೆನ್ನಾಗಿ ಹೂವಿನ ಗಿಡಗಳನ್ನೆಲ್ಲ ಮಾಡಿದ್ದಾರಪ್ಪ, ನನಗಂತೂ ತುಂಬ ಇಷ್ಟ ಆಯಿತು. ಇಲ್ಲಿ ಕಾನಕೆರೆ ನಮ್ಮ ಏನು ದೊಡ್ಡಪ್ಪನ ಮಕ್ಕಳ ಮನೆಯೆಲ್ಲ ಇದೆ ನೋಡಿ, ಅವರೆಲ್ಲರೂ ಕೂಡ ಎಲ್ಲರ ಮನೆಯಲ್ಲೂ ಅಷ್ಟೇ ಹೂವಿನ ಗಿಡ ಹೂವಿನ ಗಿಡ ಪ್ರಾಣಿ ಪಕ್ಷಿ ಈ ಥರದ್ದೆಲ್ಲ ಇಟ್ಕೊಂಡಿದ್ದಾರೆ. ಸೊ ನನಗದು ತುಂಬ ಇಷ್ಟ ಆಯಿತು. ಎಲ್ಲರ ಮನೆಯೂ ಕೂಡ ಅಷ್ಟೇ. ನನಗಂತೂ ಎಷ್ಟು ಚಲೋ ಮಾಡಿದ್ರು ಅಂತಂದರೆ ಪ್ರತಿಯೊಬ್ಬರ ಮನೆಯಲ್ಲೂ ಅಷ್ಟೇ. ಅಪರೂಪಕ್ಕೆ ಬಂದಿದ್ದೆ ನಾನು, ಹಂಗಾಗಿ ಸಿಕ್ಕಾಪಟ್ಟೆ ಖುಷಿ ಆಯಿತು. ಹಾಗೆಯೇ ಎಲ್ಲರೂ ಕೂಡ ವೀಡಿಯೋಸ್ಗಳನ್ನ ನೋಡ್ತಾರಂತೆ, ಹಾಗೆ ತುಂಬ ಖುಷಿ ಆಯಿತು. ಪ್ರತಿಯೊಬ್ಬರು ಕೂಡ ಮಾತಾಡಿಸ್ತಾರೆ ಬಂದು, ಚೈತ್ರಕ್ಕ ಚೈತ್ರಕ್ಕ ಅಂತ. ಆ ಸ್ಕೂಲಲ್ಲಿರುವಂಥ ಸಣ್ಣ ಸಣ್ಣ ಮಕ್ಕಳೇನಿದ್ದಾರೆ ನೋಡಿ, ಅಲ್ಲಿ ಸ್ಕೂಲಲ್ಲಿರೋದು ಹದಿನಾಲ್ಕೇ ಜನ ಮಕ್ಕಳು.
ಅವರೆಲ್ಲರೂ ಕೂಡ ಅಷ್ಟೇ, ಚೈತ್ರಕ್ಕ ನಮ್ಮ ಮನೆಗೆ ಬಾ ಹೋಗುವ, ಚೈತ್ರಕ್ಕ ನಮ್ಮ ಮನೆಗೆ ಬಾ ಹೋಗುವ, ನಾನು ಅವ್ರ ಮನೆಗೆ ನೀನು ಬಂದಿದ್ದೆ, ನಾನು ನೋಡಿದೆ, ಈಗ ನಮ್ಮ ಮನೆಗೆ ಬಾ ವಿಡಿಯೋ ಮಾಡೋಕೆ ಅಂತ ಕರೆಯೋರೆ ನೋಡಿ. ಅಷ್ಟು ವೀಡಿಯೋಸ್ ಎಲ್ಲ ನೋಡಿದ್ರೆ ಅಂದರೆ ಚಿಕ್ಕ ಮಕ್ಕಳು ಕೂಡ. ಸೊ ನೋಡಿ, ನಮ್ಮ ದೊಡ್ಡಮ್ಮ ಈ ಥರದೆಲ್ಲ ಹೂವಿನ ಗಿಡಗಳನ್ನೆಲ್ಲ ಮಾಡಿದ್ದಾರೆ. ಇನ್ನು ಬನ್ನಿ, ಸಾಕಷ್ಟು ಉಂಟು ಹೂವಿನ ಗಿಡಗಳನ್ನೆಲ್ಲ ತೋರಿಸ್ಲಿಕ್ಕೆ. ಹಾಗೆ ಇದು ನಮ್ಮ ದೊಡ್ಡಪ್ಪನ ಮನೆ. ಇದು ಒಂದು ಕೈಗಾಡಿ ಉಂಟು ನೋಡಿ ಇಲ್ಲಿ, ಆಯಿತಾ. ನೋಡಿ ಇಲ್ಲೆಲ್ಲನೂ ಹೂವಿನ ಗಿಡಗಳಷ್ಟೇ. ಈ ಥರದಲ್ಲೆಲ್ಲ ಬೇರೆ ಬೇರೆ ರೀತಿಯಾದಂಥ ಹೂವಿನಗಳು ನೋಡಿ, ಈ ಥರದ್ದು ನೋಡಿ. ಕೆಲವೊಂದು ಗಿಡದಲ್ಲೆಲ್ಲ ಹೂವಿದೆ, ಇನ್ನು ಕೆಲವೊಂದರಲ್ಲಿ ಇಲ್ಲ ನೋಡಿ. ಇದು ದಾಸವಾಳ ಎಷ್ಟು ಚೆಂದ ಇದೆ ಅಂತ. ಆಮೇಲೆ ಇದು ಕಿಂಕರ್ ಹೂವು ಅಂತ ಹೇಳ್ತಾರೆ ಆಯಿತಾ. ತುಂಬ ಇದರಲ್ಲಿ ಎರಡು ಕಲರ್ಸ್ ಇದೆ ನಾನು ನೋಡಿರೋದು, ಒಂದು ವೈಟ್ ಕಲರು, ಆಮೇಲೆ ಇದೊಂದು ಈ ಥರ ರೆಡ್ ಕಲರು, ಚೆಂದ ಇರುತ್ತೆ ನೋಡಿ. ಇಲ್ಲೆಲ್ಲ ಆಗಿದೆ ಕಿಂಕರ್ ಹೂವು, ಅಲ್ಲಿ ಒಂದು ಕೂಡ ಉಂಟು ನೋಡಿ. ಇದೆಲ್ಲ ಈ ಥರದ್ದು ಹೂವಾಗ್ತದೆ. ಅಶೋಕ ಹೂವನ್ನು ಹೇಳ್ತಾರೆ ಫ್ರೆಂಡ್ಸ್, ನಂಗೆ ಇದು ಅಷ್ಟೊಂದು ಕರೆಕ್ಟಾಗಿ ನೆನಪಿಲ್ಲ. ಇಲ್ಲೆಲ್ಲ ಅಷ್ಟೇ ಬೇರೆ ಬೇರೆ ರೀತಿಯಾದಂಥ ದಾಸವಾಳ ಗಿಡ, ಗುಲಾಬಿ ಹೂವಿನ ಗಿಡಗಳೆಲ್ಲ ಇದ್ದಾವೆ. ಇದು ಒಂದು ಗಿಡ ನೋಡಿ, ಚಂದ ಇದೆ ಅಲ್ವಾ. ಆಮೇಲೆ ಇದು ಶಂಕರ್ ಪುಷ್ಪ, ಎರಡು ಕಲರ್ಸ್ ಇದು ಉಂಟು. ಆಮೇಲೆ ಈ ಫ್ಲವರಿಂಗ್ ನೋಡಿ, ತುಂಬ ಆಗಿದೆ ಹೂವು. ಇದು ಗಿಡದಿಂದನೇ ಸಸಿ ಮಾಡೋದು ಅಥವಾ ಬೀಜ ಆಗ್ತದಂತ ಗೊತ್ತಿಲ್ಲ, ಅದರಂತೂ ಹೂವು ಫುಲ್ಲಾಗಿದೆ. ಇದು ನಮ್ಮ ಮನೆಯಲ್ಲಿ ಕೂಡ ಇದೆ ನೋಡಿ. ಇದು ಸಣ್ಣ ಸಣ್ಣ ಬಟನ್ ರೋಸ್ ಥರ. ಆಮೇಲೆ ಇಲ್ಲಿ ಒಂದು ಪ್ಲ್ಯಾಂಟ್ ಇದೆ ಆಯಿತಾ. ಇದೇನೋ ಪಾಪಸ್ ಕಳ್ಳಿ ಥರ ಉಂಟು ನೋಡಿ, ಆದರೆ ಇದಕ್ಕೆ ಹೂವೆಲ್ಲ ಏನೂ ಬಂದಿಲ್ಲ, ಚೆನ್ನಾಗಿ ಹೂವಿರುತ್ತೆ ಅನಿಸುತ್ತೆ.
ಇದು ಕಲಂಚು ಪ್ಲ್ಯಾಂಟ್, ಅದೀಗ ಮಳೆಗಾಲದಲ್ಲಿ ಮಾತ್ರ ಆಗೋದು. ಇದರಲ್ಲಿ ಎರಡು ಉಂಟು, ಒಂದು ಎಲ್ಲೋ ಮತ್ತು ಇದು ರೆಡ್. ನೋಡಿ, ಇದೊಂದು ತೆಂಗಿನ ಮರ ಹೀಗೆ ಬಂದಿದೆ ನೋಡಿದ್ರ. ಮನೆ ಎದುರುಗಡೆಗೆ ತೆಂಗಿನ ಮರ ಒಂದು ಹೀಗಾಗಿದೆ. ಆಮೇಲೆ ನೋಡಿ, ಇದು ದೇವರ ಕಟ್ಟೆ. ದೇವರ ಕಟ್ಟೆ ಸುತ್ತಲೂ ಅಷ್ಟೇ ಎಲ್ಲ ಗಿಡಗಳಿದ್ದಾವೆ. ಈ ಥರದ್ದು ಕೋಲಿಯಸ್, ಬೇರೆ ಬೇರೆ ಕಲರ್ಸ್ ಇದ್ದುಂಟು ಕೋಲಿಯಸ್ ಪ್ಲ್ಯಾಂಟ್ಸ್. ಇದಕ್ಕೆ ಈ ಥರ ಹೂವು ಕೂಡ ಆಗ್ತದೆ ನೋಡಿ. ನಮ್ಮನೆಲ್ಲ ಮೊದಲೆಲ್ಲ ಇತ್ತು ಈ ಥರದ ಪ್ಲ್ಯಾಂಟ್ಸ್ಗಳು. ದೇವ್ರ ಕಟ್ಟೆ ಹತ್ರ ಈ ಥರ ಬೆಳೆಸ್ಬೇಕಲ್ವ ಗಿಡಗಳನ್ನೆಲ್ಲ, ಚೆಂದ ಆಗ್ತದೆ ನೋಡಿ. ಆಮೇಲೆ ಇದು ಒಂದು ಉಂಟು ನೋಡಿ ಫ್ಲವರ್. ಇದು ಒಂದು ಪ್ಲ್ಯಾಂಟ್ ಇದೆ ಆಯಿತಾ. ಇದಕ್ಕೆ ಸದ್ಯ ಒಂದು ಹೂವು ಆಗಿದೆ, ಆದರೆ ನಮಗೆ ನೋಡಲಿಕ್ಕೆ ಸಿಗಲಿಲ್ಲ. ಏನು ಹೇಳಿ, ಚಂದ ಹೂವಾಗ್ತದೆ ಇದು. ಮಳೆಗಾಲದಲ್ಲಿ ಮಾತ್ರ ಹೂ ಬರ್ತದೆ ಅಂತ ಹೇಳ್ತಾಯಿದ್ರು ದೊಡ್ಡಮ್ಮ. ಈ ಎಲೆ ನೋಡಿ, ಮುಟ್ಲಿಕ್ಕೆ ತುಂಬ ಸ್ಮೂತಾಗಿದೆ, ಸ್ಪಂಜ್ ಮುಟ್ದಂಗೆ ಆಗ್ತದೆ. ಇದಕ್ಕೆ ಹೂವೆಲ್ಲ ಆಗ್ತದೆ ನೋಡಿ, ಈ ಥರ ಹೂವು. ಇದು ಒಣಗಿದೆ ಹೂವು, ಇದು ಮೊಗ್ಗು, ನಾಳೆ ಆಗ್ಬೋದು. ಒಳ್ಳೆ ಸ್ಪಾಂಜ್ ಮುಟ್ದಂಗೆ ಆಗ್ತದೆ ನೋಡಿ ಇದರ ಎಲೆಗಳು, ತುಂಬ ಸ್ಮೂತ್ ಇದು ಪ್ಲ್ಯಾಂಟ್ಸ್. ಆಮೇಲೆ ಇದು ಒಂದು ಪ್ಲ್ಯಾಂಟ್ಸ್ ನೋಡಿ, ಇದು ಸ್ವಲ್ಪ ಬಳ್ಳಿ ಥರ ಹೀಗೆ ಎತ್ತರಕ್ಕೆ ಹೋಗ್ತದೆ, ಆದರೆ ತುಂಬ ಹೂ ಕೂಡ ಆಗ್ತದೆ ಇದಕ್ಕೆ. ಈಗ ಸೀಸನೆಲ್ಲ ಇರಬೇಕು ನೋಡಿ. ಇಲ್ಲೆಲ್ಲ ಇದ್ದಾರೆ, ಇವರನ್ನೆಲ್ಲ ನಿಮಗೆ ಪರಿಚಯ ಮಾಡಿಸ್ತೀನಿ. ಫಸ್ಟು ಹೂವಿನ ಗಿಡಗಳನ್ನ ತೋರಿಸುವ ಅಂತ ಅಂದ್ಕೊಂಡೆ.
ಆಮೇಲೆ ಕನಕಾಂಬರ, ಮೊದಲೆಲ್ಲ ತುಂಬ ಇಷ್ಟಪಡ್ತಿದ್ರು ಕನಕಾಂಬರನ ಹಳ್ಳಿ ಕಡೆ ಎಲ್ಲ. ಈಗ ಹಳ್ಳಿ ಕಡೆ ಕನಕಾಂಬರನ ಮುಡಿಯೋರೇ ಇಲ್ಲ, ಚಂದಕ್ಕೆ ಬೆಳೆಸೋದಾಗಿದೆ. ಪೇಟೆ ಕಡೆ ಎಲ್ಲ ಇನ್ನು ಮುಡಿತಾರೆ. ಮತ್ತು ಕನಕಾಂಬರವನ್ನು ದೇವರಿಗೆ ಮುಡಿಸೋದಿಲ್ಲ ಅಂತ ಹೇಳ್ತಾರೆ, ಡೆಕೋರೇಷನ್ಗೆ ಬಳಸ್ಬೋದು, ದೇವರಿಗೆ ಹೂವನ್ನು ಇಡೋದಿಲ್ವಂತೆ ಕನಕಾಂಬರನ. ಯಾಕೆಂತಂದರೆ ಈ ಕನಕಾಂಬರದಲ್ಲಿ ಕುಸುಮ ಇರೋದಿಲ್ಲ, ಹಾಗಾಗಿ ದೇವರಿಗೆ ಹಾಕಬಾರ್ದು ಅಂತ ಹೇಳ್ತಾರೆ. ನನಗಂತೂ ಗೊತ್ತಿಲ್ಲ, ನಮ್ಮ ಮನೇಲಿ ನಾನು ಕನಕಾಂಬರ ಬೆಳೆದಿಲ್ಲಲ್ಲ. ಮೊದಲೆಲ್ಲ ತುಂಬ ಇತ್ತು ನಮ್ಮ ಮನೇಲಿ, ಇವಾಗ ಕನಕಾಂಬರ ಇಲ್ಲ ನಮ್ಮ ಮನೇಲಿ. ಸೊ ಇದ್ರ ಬಗ್ಗೆ ಏನಾದರೂ ನಿಮಗೆ ಗೊತ್ತಿದ್ದರೆ ತಿಳಿಸಿ ಆಯಿತಾ. ನೋಡಿ ಇಲ್ಲಿ ಕನಕಾಂಬರ. ಆಮೇಲೆ ಇದು ನೋಡಿ ಚಂದ ಇದೆಲ್ಲ ನಕ್ಷತ್ರ ಹೂವು. ಇದರಲ್ಲಿ ಬೇರೆ ಬೇರೆ ಕಲರ್ಸ್ ಇರುತ್ತೆ. ನಮ್ಮನೇಲಿ ರೆಡ್ ಉಂಟು, ಇದು ಪಿಂಕ್. ಇದು ನೋಡಿ ನಿನ್ನೆ ಅಲ್ಲಿ ನಮ್ಮ ನಾಗೇಶಣ್ಣನ ಮನೆಯಲ್ಲೂ ಕೂಡ ನೋಡಿದ್ವಿ. ಇದು ಹೂವಲ್ಲೇ ಸಸಿ ಆಗ್ತದೆ ನೋಡಿ, ಇಲ್ಲೆಲ್ಲ ಆಗಿದೆ. ಆಮೇಲೆ ಕನಕಾಂಬರದಲ್ಲಿ ಇನ್ನೊಂದು ಕಲರು ಎಲ್ಲೋ, ಮಸ್ಟರ್ಡ್ ಎಲ್ಲೋ. ನಮ್ಮ ದೊಡ್ಡಮ್ಮ ಎಷ್ಟು ಹೂವಿನ ಗಿಡ ಮಾಡಿದ್ದಾರೆ ನೋಡಿ, ತುಂಬ ಉಂಟು ನೋಡಲಿಕ್ಕೆ ಮಾತ್ರ. ಇದು ಒಂದು ಲಿಂಬು ಗಿಡ, ಪಪ್ಪಾಯಿ ಗಿಡ. ಆಮೇಲೆ ಇಲ್ಲಿ ಒಂದು ನಕ್ಷತ್ರ ಕಲರ್ ಉಂಟು ನೋಡಿ, ಇದು ಲ್ಯಾವೆಂಡರ್ ಕಲರ್ ನೋಡಿ, ಲ್ಯಾವೆಂಡರ್ ಕಲರ್. ಎಲ್ಲವೂ ಅಷ್ಟೇ ಕನಕಾಂಬರ ತುಂಬ ಇದೆ. ಹಾಂ, ನಮ್ಮನೇಲೆ ಇದ್ದಿದ್ದು ಈ ಥರ ನಕ್ಷತ್ರ ಹೂಗಳು. ಈ ಹೂ ನೇಮ್ ಗೊತ್ತುಂಟಾ ನಿಮಗೆ? ಅಲ್ಲಿ ಫಸ್ಟೆಲ್ಲ ನಾನು ವೈಟ್ ಕಲರ್ ಇದು ತೋರಿಸಿದ್ದೆ. ಈ ಹೂವಿನ ನೇಮನ್ನು ಕಾಮೆಂಟ್ ಮಾಡಿ ಆಯಿತಾ. ನಮ್ಮ ಕಡೆ ಒಂದು ಹೇಳ್ತಾರೆ ಫ್ರೆಂಡ್ಸ್, ಇದಕ್ಕೆ ಗೀಟ್ಗಿ ಹೂವು ಅಂತ ಹೇಳ್ತಾರೆ. ಇದಕ್ಕೆ ಸ್ವಲ್ಪ ಮುಳ್ಳಿನ ಥರ ಇರುತ್ತೆ ಗಿಡ, ಗೀಟ್ಗಿ ಹೂವು ಅಂತ ಹೇಳ್ತಾರೆ. ಇದರಲ್ಲಿ ಬೇರೆ ಬೇರೆ ಕಲರ್ಸ್ ಬರ್ತದೆ, ಮತ್ತು ಹೂವು ಜಾಸ್ತಿ ಆಗ್ತದೆ. ಇದನ್ನೆಲ್ಲ ಮುಡ್ಕೊಳ್ಬಹುದು ಮಾಲೆ ಥರ ಎಲ್ಲ ಮಾಡಿ. ಗೀಟ್ಗಿ ಹೂವು ಅಂತ ಹೇಳ್ತೇವೆ ನಾವು.
ಪೇರ್ಲೆ ಹಣ್ಣು ನೋಡಿ ಎಷ್ಟಿದೆ, ಫುಲ್ಲಾಗಿದೆ ಪೇರ್ಲೆ ಹಣ್ಣು. ನೋಡಿ ಈ ಗೊಂಚಲಿಗಂತೂ ಎಷ್ಟು ಉಂಟು ಪೇರ್ಲೆ ಹಣ್ಣು. ಅಲ್ಲೆಲ್ಲ ನೋಡ್ಕೊಂಡು ಬಂದ್ವಿ ನಾವು. ಇಲ್ಲೆಲ್ಲ ನೋಡಿ ಹೀಗೆಲ್ಲ ತೋಟ, ಮನೆ ಸುತ್ತಲೂ ಉಂಟು ಫ್ರೆಂಡ್ಸ್ ಹೂವಿನ ಗಿಡ. ಇಲ್ಲಿ ಮಲ್ಲಿಗೆ. ಆಮೇಲೆ ಮತ್ತೆಲ್ಲನೂ ಅಷ್ಟೇ ಆ ಕಡೆ ಎಲ್ಲ ಉಂಟು. ಇದು ಅಷ್ಟೇ ಕೋಟೆ ಹೂವು ಥರ ಆಗ್ತದೆ, ತುಂಬ ಚಂದ.
ಕೆಳಗಿನ ಬದಿ ಮೇಲೆ ದಪ್ಪ ಅದು ಇದ್ರಂಗೆ ಅಲ್ಲ, ಅದು ಹಾಗೆ ಇರ್ಬೋದು.
ಏದರಂಗೆ?
ಇದ್ರಂಗೆ ಇದು ಇದ್ರಂಗೆ ಹಾಂ, ಅದು ಹೂವೆಲ್ಲ ಅದು ದಟ್ಟಯ್ಯ ಮತ್ತದು ಇದು ಕಾಡಲ್ಲಿ ಎಂಥದ್ದು ಗಿಡದ ನೆಟ್ಟದಿಲ್ಲ ಅಮ್ಮ.
ಅಲ್ಲ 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 ಅಲ್ಲ, ಅದು ಬೇ ಇದು ಬೇರೆ. ಯಾವುದು?
ಇದು
ಇಲ್ಲ, ಅದಕ್ಕೂ ಹೂವು ಐತದ ಸುಜಾತಕ್ಕ. ಇಲ್ಲ ನೋಡಿ,
ಇದು ನೀ ತಗೊಬಂದು ನಿನಗಿದೆ ಅಲ್ಲ ಅಲ್ಲಿ ಹೂ ಎಲ್ಲಿಟ್ಟೀಗ?
ನಿನ್ನಾಗ ಇದು ತಕ ಬಂದಿದ್ದೆ ನಾನು.
ಹಾಂ,
ಅದೇ ಅಲ್ಲಿ ತೆಂಗಿನ ಮರಕ್ಕದೆ
ಮುಳ್ಜುಕಿತ್ತು.
ದೊಡ್ಡಪ್ಪ ಮಾಡಂದು.